ಸರಿಯಾದ ಬೆಲೆ ಹೇಳಿದವರು ಯಾರಂಥೇಳಿ. ಈ ಥರದ ಬೆಲೆ ನಾ ಹೇಳಿದ್ದು ನೂರಿಂದ ಸಾವಿರ ರೂಪಾಯಿ ಒಳಗೈತೆ ಅಂತೇಳಿ. ಅದ್ರ ರೇಟ್ ಯಾರು ಸರಿಯಾಗಿ ಹೇಳ್ಯಾರಲ್ಲ ಅವರಿಗೆ ಈ ನೆಕ್ಲೆಸ್ ಕಳಿಸ್ತೀನಿ. ವಿನ್ನರ್ ಯಾರು ಆಗ್ತಾರಲ್ಲ ಇದು ವಿಡಿಯೋ ನೋಡ್ರಿ. ಆಮೇಲೆ ಅಡ್ರೆಸ್ ನಂದು ವಾಟ್ಸಪ್ ನಂಬರಿಗೆ ಹಾಕ್ರಿ, seven eight two nine double one seven two one six. Video start ಮಾಡೋಣ ಈಗ, ನಡೀರಿ. Thank you. ಒಂದೆರಡು ಲಿಂಕ್ ಕಳಿಸ್ತೀನಿ, ಸ್ಟಾರ್ಟ್ ಮಾಡೋಣ ಈಗ ಸ್ನೇಹಿತರೆ. ಒಂದು ಸೆಕೆಂಡ್. ಓಕೆ ಸ್ನೇಹಿತರೆ, ಕಳಿಸ್ತೀನಿ ಈಗ. ಕಳಿಸಿ ಮತ್ತೆ ಜಾಯ್ನ್ ಆಗ್ತೀನಿ ಒಂದು ಎರಡು ನಿಮಿಷ. ಸ್ನೇಹಿತರೆ, ಈಗ ಲಿಂಕ್ ಕಳ್ಸೀನಿ. ಲೈವ್ ಸ್ಟ್ರೀಮಿಂಗ್ ಸ್ಟಾರ್ಟ್ ಮಾಡೋಣ ಈಗ. ಕಮೆಂಟ್ ಓದ್ತೀನಿ ಈಗ ಒಂದು ಎರಡು ನಿಮಿಷ, ಒಂದು ಎರಡು ಸೆಕೆಂಡ್. ಇದು ಸ್ವಲ್ಪ ಇದನ್ನು ಸೆಟ್ಟಿಂಗ್ ಮಾಡಾಕ್ತೀನಿ, ಆಮೇಲೆ ಸ್ಟಾರ್ಟ್. ನೋಡ್ರಿ ಎಲ್ಲ ಧ್ವನಿ ಕ್ಲಿಯರ್ ಐತಲ್ಲ? ಧ್ವನಿ ಕ್ಲಿಯರ್ ಕೇಳತೈತಲ್ಲ ಸ್ನೇಹಿತರೆ? ಎಸ್ ಅಂದ್ರೆ ಎಸ್ ಅನ್ರಿ, ಇಲ್ಲ ಅಂದ್ರೆ ಇಲ್ಲ ಅನ್ರಿ. ಓಕೆ, ನೆಕ್ಲೆಸ್ ಇನ್ನೊಂದ್ಸಲ ತೋರಿಸ್ಬಿಡ್ತೇನೆ ನಿಮಗೆ. ನೋಡ್ರಿ, ನೆಕ್ಲೆಸ್ ಹಿಂದೆ ಇವ ಅದಾವ ನೋಡ್ರಿ, ಅವಕ್ರತನ ಹಿಂದಿನ ಹಿಂದೆ ಇವೆಲ್ಲ ಅದಾವ ನೋಡಿ, ಜುಮ್ಕಾ ಅದಾವ. ಇದೇ ನೋಡ್ರಿ, ನಾನು ಲಾಸ್ಟ್ ಟೈಮ್ ಅದು ವಿಡಿಯೋ ಮಾಡಿದ್ದೆಲ್ಲ ಹಾಕಿದ್ದೆಲ್ಲ ಆ ಥರದ ನೋಡ್ರಿ. ಓಕೆ ಸ್ನೇಹಿತರೆ, ಜಸ್ಟ್ ಸೆಕೆಂಡ್, ಈಗ ಕಮೆಂಟ್ ಓದ್ತೀನಿ, ಈಗ ಸ್ಟಾರ್ಟ್ ಮಾಡ್ತೇನೆ ಕಮೆಂಟ್. ಒಂದು ಸೆಕೆಂಡ್. ಅದ್ಭುತವಾದ ಮಾರ್ಕೆಟ್ ಸ್ನೇಹಿತರೆ. ಅಲ್ಲೇ ಅದೇನೈತಲ್ಲ, ಅದು ಆ ಶಾಪ್ ಐತಲ್ಲ, ಅಲ್ಲಿ ಅತಿ ಕಡಿಮೆ ಬೆಲೆ ಒಳಗೆ ನಿಮಗೆ ಹೋಲ್ಸೇಲ್ ರೇಟ್ ಒಳಗೆ ನಿಮಗೆ ಇವೆಲ್ಲ ಫ್ಯಾನ್ಸಿ ಐಟಮ್ ಎಲ್ಲ ಸಿಗ್ತಾವೆ ನಿಮಗೆ. ಇವೆಲ್ಲ ಪೂರ್ತಿ ಭಾಳ ಕಡಿಮೆ ಬೆಲೆ ಒಳಗೆ. ಆ ವಿಡಿಯೋ ಪೂರ್ತಿ ನೋಡ್ರಿ ನೀವು, ನಿಮಗೆ ಅರ್ಥ ಆಗ್ತೈತಿ ಎಲ್ಲ. ಓಕೆ, ಒಂದು ಸೆಕೆಂಡ್. ಓಕೆ ಸ್ನೇಹಿತರೆ, ಫಸ್ಟ್ ಕಮೆಂಟ್ ಯಾರು ಮಾಡಿ ಕಮೆಂಟ್ಗಳು ಬಂದಿದೆ ನಿಮಗೆ. ಒಂದು ಸೆಕೆಂಡ್, ಎಲ್ಲ ಓಪನ್ ಮಾಡ್ಕೋತೇನೆ ಮೊದಲ. ಮನೀಶ್, ನಾ ಇದ್ರದ್ದು ಈ ಥರದ ರೇಟ್ ನಾನು ಅಲ್ಲಿ ಶಾಪ್ ಒಳಗೆ ಹೇಳಿದ್ದೆ. ರೇಟ್ ಏನು ಹೇಳಿದ್ದೆ, ನೂರಿಂದ ಸಾವಿರ ಒಳಗೆ ಅಂತ ಹೇಳಿದ್ದೆ ಸ್ನೇಹಿತರೆ. ಭಾಳ ಚಂದ ಕಮೆಂಟ್ ಮಾಡ್ರಿ ಎಲ್ಲರೂ. ನಾ ರಿಪ್ಲೈನು ಮಾಡೇನಿ ಎಲ್ಲ ನಿಮ್ಮ ಕಮೆಂಟ್ಗಳಿಗೆ. ಈಗ ಫಸ್ಟ್ ಈ ಕಡೆಯಿಂದ ನಾ ಓದ್ಕೊಂಡು ಬರ್ತೇನೆ ಸ್ನೇಹಿತರೆ. ಹೆಸರು ಮತ್ತು ಅವ್ರ ರೇಟ್ ಹೇಳಿದ್ದು ಓದ್ಕೊಂಡು ಬರ್ತೀನಿ. ಲಾಸ್ಟಿಗೆ ವಿನ್ನರ್ ಅನೌನ್ಸ್ ಮಾಡ್ತೀನಿ. ಓಕೆ, ಚಲೋ. ಓಕೆ ಸ್ನೇಹಿತರೆ, ಫಸ್ಟ್ ಒಬ್ರು ಇವ್ರು ಮನೀಶ್ ಅಂತ ಹೇಳಿ ಮಾಡಿದ್ರು. Manish seven zero two two four two hundred ಮಾಡಿದ್ರು ಅವರು. ನೆಕ್ಸ್ಟ್ ಅನವರಿತಿಕಾ ಕನ್ನಡ ಮಾಡಿದ್ರು, ಎಂಟುನೂರು ರೂಪಾಯಿ ಮಾಡಿದ್ರು ಸ್ನೇಹಿತರು ಅವರು, ಏಟ್ ಹಂಡ್ರೆಡ್ ಮಾಡಿದ್ರು. ನೆಕ್ಸ್ಟ್ ನೆಕ್ಸ್ಟ್ ಕಮೆಂಟ್ ಯಾರು ಮಾಡಿದ್ರೆ ಹೇಳ್ತೀನಿ ನಿಮಗೆ. ಓಕೆ, ಓಕೆ, ಒಂದು ಸೆಕೆಂಡ್ ಓಪನ್ ಮಾಡತ್ತಂತ ಹೇಳ್ರಿ ಸ್ನೇಹಿತರೆ. ಎಲ್ಲಾರ್ದು ಚಂದಾಗಿ ಓದ್ಬೇಕು ನಾನು ಹೆಸರುಗಳು, ಯಾಕಂದ್ರೆ ಅವ್ರಿಗೆ ಯಾರ ಪಾಪ ಇದು ಮಾಡಲ್ಲ, ಅವ್ರು ಯಾರು ಸನಿಯಾಗ ಹೇಳ್ತಾರ ಆ ರೇಟ್ ಕರೆಕ್ಟ್ ಹೇಳ್ಯಾರ ಕೆಲವ್ರು ಮಂದಿ, ಅವ್ರ ಲಿಸ್ಟ್ ಮಾಡೇನಿ. ಇದು ಶ್ರೀಶಾಂತ್ ಕುಲಕರ್ಣಿ ಒನ್ ಒನ್ ಸಿಕ್ಸ್ ಇವ್ರು ಮಾಡ್ಯಾರ ಐದುನೂರ ತೊಂಬತ್ತೈದು. ಆಮೇಲೆ ತನು ಪಾಟೀಲ್ ಅಂತೇಳಿ ಮಾಡ್ಯಾರ ಹನ್ನೊಂದು ದಿವ್ಸದ ಹಿಂದೆ ಎಂಟುನೂರು ರೂಪಾಯಿ ಮಾಡ್ಯಾರ ಸ್ನೇಹಿತರೆ ಅವರು, ಏಟ್ ಹಂಡ್ರೆಡ್. ನೆಕ್ಸ್ಟ್ ನೆಕ್ಸ್ಟ್ ಯಾರು ಮಾಡ್ಯಾರ, ಆ್ಯಟ್ ಲಕ್ಷ್ಮಿ ಮಾಡ್ಯಾರ ಮೂರ್ನೂರ ಐವತ್ತು ಐದುನೂರು ರೂಪಾಯಿ ಅಂತ ಮಾಡ್ಯಾರ. ನಾ ಒಂದು ರೇಟ್ ಹೇಳಂತ ಹೇಳಿದ್ದೆ, ಮತ್ತು ಒಬ್ಬೊಬ್ರಿಗೆ ಎರಡೆರಡು ಚಾನ್ಸ್ ಕೊಟ್ಟೇನೆ ಸ್ನೇಹಿತರೆ ನಾನು. ಆಮೇಲೆ ಇದು ಮುನ್ನೂರ ಐವತ್ತರಿಂದ ಐದುನೂರು ರೂಪಾಯಿ ಹೇಳ್ಯಾರ ಅವ್ರು. ನೆಕ್ಸ್ಟ್ ಇನ್ನೊಬ್ರು ಮತ್ತೆ ತನು ಪಾಟೀಲ್ ಅವರು ಏನು ಹೇಳ್ಯಾರ, ಐದುನೂರ ಅರವತ್ತು ಹೇಳ್ಯಾರ, ಫೈವ್ ಸಿಕ್ಸ್ಟಿ. ಆಮೇಲೆ ನೆಕ್ಸ್ಟ್ ಶ್ರೀಶಾಂತ್ ಕುಲಕರ್ಣಿ ಅವ್ರು ಮತ್ತೊಂದು ಸಲ ಹೇಳ್ಯಾರ ಐದುನೂರು. ಓಕೆ, ನೆಕ್ಸ್ಟ್ ಸ್ನೇಹ ಅಂತೇಳಿ ಮಾಡ್ಯಾರ, ಅವ್ರು ಮುನ್ನೂರು ರೂಪಾಯಿ ಮಾಡಿದಾರೆ ಸ್ನೇಹಿತರೆ, ತ್ರೀ ಹಂಡ್ರೆಡ್ ಮಾಡಿದ್ದಾರೆ. ಆಮೇಲೆ ಇತ್ತೀಚಿ ಶ್ರೀಲ್ ಒನ್ ಟ್ವೆಂಟಿ ಸೆವೆನ್ ಇವರು ಆರುನೂರ ಎಪ್ಪತ್ತೈದು ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ, ಸ್ವಲ್ಪ ಉಲ್ಟಾ ಕಾಣ್ಬೋದು ನಿಮಗೆ ಇದು, ಯಾಕಂದ್ರೆ ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡತ್ತೀನಿ. ನೆಕ್ಸ್ಟ್ ಅನವರಿತಿಕಾ ಕನ್ನಡ ಅವರು ಎಂಟುನೂರ ಐವತ್ತು ರೂಪಾಯಿ ಮಾಡ್ಯಾರ ಸೆಕೆಂಡ್ ಚಾನ್ಸ್. ಸೆಕೆಂಡ್ ಚಾನ್ಸಿಗೆ ಮತ್ತೆ ಅವರು ಕಮೆಂಟ್ ಅದನ್ನ ಇದನ್ನ ಮಾಡ್ಯಾರ. ನೆಕ್ಸ್ಟ್ ಹೇಳ್ತೀನಿ, ನೆಕ್ಸ್ಟ್ ಯಾರು ಮಾಡ್ಯಾರಪ್ಪ ಇವ್ರು ನೋಡ್ರಿ ಹೈಯೆಸ್ಟ್ ಮಾಡ್ಯಾರ ಇನ್ ಆ್ಯಟ್ ಇತ್ತೀಚಿ ಶ್ರೀಲ್ ಒನ್ ಟ್ವೆಂಟಿ ಸೆವೆನ್ ಅವರು ಮತ್ತೊಂದು ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ. ಆಮೇಲೆ ಸ್ವಾತಿ ಅಮ್ಮು ಅವರು ಎರಡುನೂರ ಐವತ್ತು ರೂಪಾಯಿ ಮಾಡ್ಯಾರ. ಆಮೇಲೆ ಇನ್ನೊಬ್ಬರು ಯಾರು ಅನವರಿತಿಕಾ ಅವರು ತ್ರೀ ಹಂಡ್ರೆಡ್ ಫಿಫ್ಟಿ ಮಾಡ್ಯಾರ ಒಂದು. ನೆಕ್ಸ್ಟ್ ಪ್ರಕಾಶ್ ಹೆಬ್ಬಾರ್ ಏಳ್ನೂರ ಐವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ. ಆಮೇಲೆ ಹನು ಡಿ ಜೆ ವಾಸು ಐದುನೂರು ರೂಪಾಯಿ ಮಾಡ್ಯಾರ. ಆಮೇಲೆ ಮೈ ಬಿ ಇವರು ನೀತು ಅವರು ಮೈ ಬಿ ತ್ರೀ ಫಿಫ್ಟಿ ಅಂತ ಬರ್ದಾರ, ಅಂದ್ರೆ ಇದ್ರು ಇರ್ಬೋದು ಮುನ್ನೂರೈವತ್ತು ರೂಪಾಯಿ ಅಂತೇಳಿ ಬರ್ದಾರ ಒಟ್ಟು ಅವ್ರು. ಓಕೆ, ನೆಕ್ಸ್ಟ್ ನೋಡೋಣ. ಆಮೇಲೆ ಅಶ್ವಿನಿ ಅವರು ಅಶ್ವಿನಿ ಅವರು ಆರುನೂರ ಐವತ್ತು ರೂಪಾಯಿ ಮಾಡ್ಯಾರ. ಆಮೇಲೆ ಇತ್ತೀಚಿ ಶ್ರೀ ಒನ್ ಟ್ವೆಂಟಿ ಸೆವೆನ್ ಅವರು ಮೂರನೇ ಚಾನ್ಸ್ ಕೊಟ್ಟು ಎರಡುನೂರ ತೊಂಬತ್ತೈದು ಮಾಡ್ಯಾರ. ಆಮೇಲೆ ಅನವರಿತ ಕನ್ನಡ ಅವರು ಮೂರನೇ ಚಾನ್ಸ್ ಏಳ್ನೂರ ಮೂವತ್ತು ಮಾಡ್ಯಾರ. ನೆಕ್ಸ್ಟ್ ಯಾರಪ್ಪ ಇವರು, ಗೋಲ್ ಸಿಕ್ಸ್ ಫೈವ್ ತ್ರೀ ಏಟ್ನವ್ರ ತ್ರೀ ಫಿಫ್ಟಿ ಫೈವ್ ಮಾಡ್ಯಾರ ಸ್ನೇಹಿತರೆ. ಉಲ್ಟಾ ಕಾಣ್ಬೋದು ನಿಮಗೆ, ತ್ರೀ ಫಿಫ್ಟಿ ಫೈವ್ ಮಾಡ್ಯಾರ. ಆಮೇಲೆ ನೆಕ್ಸ್ಟ್ ಸಂಗೀತ ಇವರು ಟೂ ಫಿಫ್ಟಿ ಫೈವ್ ಮಾಡ್ಯಾರ, ಟೂ ಫಿಫ್ಟಿ ಮಾಡ್ಯಾರ ಸಂಗೀತ ಅವರು. ಆಮೇಲೆ ಇವ್ರು ಯಾರಪ್ಪ ಇವರು ಪ್ರಿಯಾ ದಾಸ್, ಇವರು six hundred and ninety nine ಮಾಡ್ಯಾರ. ಪ್ರಿಯಾ ದಾಸ್ ಅವ್ರು ಸಿಕ್ಸ್ ನೈಂಟಿ ನೈನ್ ಮೇಡಮ್ ಅವ್ರು ಮಾಡ್ಯಾರ. ಆಮೇಲೆ ಇವ್ರ ಪ್ರೇಮಾ ಹುಬ್ಬಳ್ಳಿ, ಪ್ರೇಮಾ ಹುಬ್ಬಳ್ಳಿ ಅವರು ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ. ಪ್ರೇಮಾ ಹುಬ್ಬಳ್ಳಿ ಅವರು ಫೋರ್ ನೈಂಟಿ ನೈನ್ ಮಾಡಿದಾರೆ. ಆಮೇಲೆ ಇನ್ನು ಮತ್ತೆ ನೆಕ್ಸ್ಟ್ ನೋಡಂತಲ್ರಿ, ಒಂದು ಸೆಕೆಂಡ್. ಕರೆಕ್ಟ್ ಬರತೈತಲ್ಲ ಸ್ನೇಹಿತರೆ? ಧ್ವನಿ ಅದು ಕರೆಕ್ಟ್ ಬರತೈತಲ್ಲ? ಧ್ವನಿ ಅದು ಕ್ಲಿಯರ್ ಐತಲ್ಲ? ಓಕೆ. ಮತ್ತು ನಾ ಹಿಂಗೆ ಹೇಳ್ಕೊಂತ ಹೋಗೋದು, ನಿಮಗೆ ಧ್ವನಿ ಕೇಳಿಲ್ಲ, ಆಮೇಲೆ ನನ್ನ ಕಮೆಂಟ್ ಮಾಡೋರು ನೀವು ಮತ್ತೆ. ಹಾಂ, ಇಲ್ಲ, ಯಾರು ಇವ್ರು? ತರುಣ್ ಅವ್ರು ಹಾಯ್ ಅಂತ ಕಳ್ಸ್ಯಾರ. ತರುಣ್ ಅವ್ರು ಮತ್ತು ಶಾದಿ ಹೈ ಅಂತ ಕಳ್ಸ್ಯಾರ. ಅವ್ರಿಗೆ ನಿಮ್ಗೆ ಏನು ಬೇಕೆಲ್ಲ ಸಿಗ್ತೈತೆ ಹುಬ್ಳಿ ಒಳಗೆ. ನೀವು ಅತಿ ಕಡಿಮೆ ಬೆಲೆ ಒಳಗೆ ನೀವು ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಭಾಳ ಕಡಿಮೆ ಬೆಲೆ ಒಳಗೆ ನಿಮಗೆ ಸ್ಟೇಷ್ನರಿ ಐಟಮ್ ಸಿಗ್ತೈತಿ. ಈಗ ಮತ್ತೆ ಅವ್ರು ಬಾ ಅಂತ ಫೋನ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋ ಒಂದು ಮಾಡೋಣ ಬರ್ರಿ ಸರ್ ಅಂತ ಫೋನ್ ಮಾಡಿದ್ರೆ ನೋಡೋಣ ಸ್ನೇಹಿತರೆ. ಈಗ ಬೆಂಗಲ್ಸ್ ಎಲ್ಲ ಬಂದಾವಂತ, ಚಲೋ ಚಲೋ ಹೊಸ ಬೆಂಗಲ್ಸ್ ಬಂದಾವಂತ ಈಗ ದಸರಾಕ ನೋಡೋಣ. ಆಮೇಲೆ ಇವತ್ತು ಎಂಟು ಗಂಟೆಗೆ ಒಂದು ಅದ್ಭುತವಾದ ವಿಡಿಯೋ ಬರ್ತೈತಿ, ಅದೊಂದು ಹೇಳ್ತೀನಿ. ಯಾವ್ದಂತಂದ್ರೆ ಮೊನ್ನೆ ಧಾರವಾಡ ಕೃಷಿ ಮೇಳ ನಡೀತಲ್ಲ, ಅಲ್ಲೇ ಉದ್ಯೋಗ ಮೇಳನೂ ನಡೀತ. ಅದ್ರಲ್ಲಿ ಏನೈತಪ್ಪ ಅಂತಂದ್ರೆ ನಮ್ಮ ಹಳಿಯಾಳದಾಗ ರೂಟ್ ಸೆಟ್ ಅಂತ ಐತಿ ದೇಶಪಾಂಡೆ ಸಾಹೇಬ್ರದ್ದು. ಅಲ್ಲಿ ನಿಮಗೆ ಹದಿಮೂರು ದಿವಸದಿಂದ ಹದಿಮೂರು ದಿನದ ಟ್ರೈನಿಂಗ್ಗಳು ಅದಾವ, ಮೂವತ್ತು ದಿವಸದ ಟ್ರೈನಿಂಗ್ ಅದಾವ, ನಲ್ವತ್ತೆರಡು ದಿನ ಟ್ರೈನಿಂಗ್ ಅದಾವ. ಒಟ್ಟು ನಲ್ವತ್ತೈದು ಉದ್ಯೋಗಗಳನ್ನ ನಿಮಗೆ ಫ್ರೀಯಾಗಿ ಕಲಿಸ್ಕೊಡ್ತಾರ ಅವ್ರು. ಉಚಿತವಾಗಿ ವಸತಿ ಮತ್ತು ಊಟದ ವ್ಯವಸ್ಥೆ ಇರ್ತೈತಿ. ಮೂವತ್ತು ದಿನ ನೀವು ಅಲ್ಲೇ ಇರೋದ, ನಿಮಗೆ ಊಟದ್ದು ವಸತಿದು ಎಲ್ಲ ಅವ್ರು ನೋಡ್ಕೊಂಡು ನಿಮಗೆ ಸಣ್ಣದಿಂದ ಸಣ್ಣ ಉದ್ಯೋಗಗಳನ್ನ ಕಲಿಸ್ಕೊಡ್ತಾರ. ಮನೆಯೊಳಗೆ ಕುಂತು ನೀವು ಮಾಡ್ಬೋದು. ಬರೀ ಐದರಿಂದ ಆರು ಸಾವಿರ ರೂಪಾಯಿ ನೀವು ಮುಂದೆ ಅಲ್ಲಿ ಕಲಿತು ಬಂದ ಮೇಲೆ ಒಂದು ಹೊಲಿಗೆ ಮಿಷನ್ ತೊಗೊಂಡ್ರೆ ನಿಮ್ಮ ಜೀವನ ನಡೆಯುವಂಗೆ ಅವ್ರು ಕಲಿಸ್ಕೊಡ್ತಾರೆ. ಅದ್ರದ್ದು ಈಗ ಎಂಟು ಗಂಟೆಗೆ ನಾ ವಿಡಿಯೋ ಹಾಕೇನಿ, ಈಗ ಈಗ ಬರ್ತೈತೆ ಅದು ಎಂಟು ಗಂಟೆಗೆ ಓಪನ್ ಮಾಡ್ತೀನಿ, ಅದು ವಿಡಿಯೋ ಪಬ್ಲಿಕ್ ಆಗ್ತೈತಿ. ಅದು ಎಂಟು ಗಂಟೆ ವಿಡಿಯೋ ಒಳಗೆ ತಪ್ಪಿಸ್ಬೇಡ್ರಿ, ನೋಡ್ರಿ. ಅದ್ರೊಳಗೆ ಫೋನ್ ನಂಬರ್ ಡೀಟೇಲ್ ಎಲ್ಲ ಹಾಕೇನಿ. ಇವತ್ತಿಂದನ ಅದ್ರದ್ದು ಅರ್ಜಿಗಳು ಚಾಲೂ ಅದಾವ. ಇವತ್ತು ಹದಿನೆಂಟು ತಾರೀಕಲ್ಲ, ಇವತ್ತಿಂದನ ಸ್ಟಾರ್ಟ್ ಅದಾವ. ಅರ್ಜಿ ನಿಮಗೇನು ಫಾರ್ಮ್ ಒಳಗೆ ತುಂಬಬೇಕಂತಿಲ್ಲ ಸ್ನೇಹಿತರೆ. ಒಂದು ಬಿಳಿ ಹಾಳಿ ಒಳಗೆ ನಿಮ್ದೆಲ್ಲ ಡೀಟೇಲ್ ಎಲ್ಲ ಬರ್ದು ಆ ಫೋನ್ ನಂಬರಿಗೆ ಫೋನ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ರಿ, ಅಥವಾ ನೀವು ಅಲ್ಲಿ ಹೋಗಿ ಭೇಟಿ ಆಗ್ರಿ. ನಿಮಗೆ ಖಂಡಿತವಾಗಿಯೂ ಹೇಳ್ತೀನಿ, ಮೂವತ್ತು ದಿನದೊಳಗೆ ನಿಮಗೆ ಅದ್ರಾಗ ಏನೇನು ಅದಾವ ಅಂತಂದ್ರೆ ಹೊಲ್ಗಿ ಲೇಡೀಸ್ ಅವ್ರಿಗೆ ಹೊಲ್ಗಿ ಐತಿ, ಆಮೇಲೆ ಡಾಗ್ ಮೇಕಿಂಗ್ ಐತಿ, ಆಮೇಲೆ ಉದ್ಬತ್ತಿ ತಯಾರು ಮಾಡೋದೈತಿ, ಉಪ್ಪಿನಕಾಯಿ ತಯಾರು ಮಾಡೋದೈತಿ, ಆಮೇಲೆ ಒಟ್ಟು ನಲ್ವತ್ತೆರಡು ಉದ್ಯೋಗಗಳನ್ನ ಕಲಿಸ್ತಾರೆ ಸ್ನೇಹಿತರೆ. ಆಮೇಲೆ ಫಿಶ್ದು ಐತಿ, ಆಮೇಲೆ ನೆಕ್ಸ್ಟ್ ನಿಮ್ಗೆ ಜೆಂಟ್ಸಿಗೆ ಗಾಡಿ ರಿಪೇರಿ ಮಾಡೋದು ಕಲಿಸ್ತಾರೆ ಫ್ರೀ ಒಳಗೆ. ಇವೆಲ್ಲ ನಾ ಹೇಳತ್ತಿದ್ದು ಎಲ್ಲ ಫ್ರೀ ಒಳಗೆ, ಒಂದು ರೂಪಾಯಿ ನಿಮ್ದು ಖರ್ಚಾಗಂಗಿಲ್ಲ ಸ್ನೇಹಿತರೆ. ನೀವು ಫ್ರೀಯಾಗಿ ನೀವು ಬಂದು ಇದನ್ನೆಲ್ಲ ಕಲಿಬೋದು, ಯಾಕಂದ್ರೆ ಅದು ಅದ್ಭುತವಾಗೈತಿ. ಆಮೇಲೆ ನೆಕ್ಸ್ಟ್ ಗಂಡು ಮಕ್ಳಿಗೆ ಏನಪ್ಪ ಆಯ್ತಂದ್ರೆ ಇದ್ರಾಗ ಯಾವುದೇ ಕ್ವಾಲಿಫಿಕೇಶನ್ ಇಲ್ಲ, ನಿಮ್ಗೆ ಓದಾಕ ಬರ್ಯಾಕ ಬಂದ್ರೆ ಸಾಕು. ಐದನೇತಿ ಇದ್ದಾವ ಈಗ ಮೊಬೈಲ್ ರಿಪೇರಿ ಮಾಡಕ್ಕೆ ಕಲತ್ ಈಗ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಗಳಿಸತ್ತಂತ ಸ್ನೇಹಿತರೆ. ಇಲ್ಲೇ ಹಳ್ಯಾಳ್ನಾಗ ಅಲ್ಲಿ ಫಸ್ಟ್ ಎರಡು ಸಾವಿರದ ನಾಲ್ಕರಾಗ ಚಾಲೂ ಆದಾಗ ಅಲ್ಲಿ ಕಲ್ತಿದ್ರು ಅವ್ರು. ಈಗ ದುಡ್ಡು ಗಳಿಸತ್ತಾರ, ಈಗ ಅಷ್ಟು ಚಲೋ ಐತಲ್ರಿ ಟ್ರೈನಿಂಗ್. ಆಮೇಲೆ ಇದು ಈಗ ಇವತ್ತು ಸೆಪ್ಟೆಂಬರ್ ಹದಿನೆಂಟರಿಂದ ಸ್ಟಾರ್ಟ್ ಆಗಿ ಮಾರ್ಚ್ ಎಂಡ್ವರೆಗೆ ಇರ್ತೈತಿ ಇದು. ಇವೆಲ್ಲ ತರಬೇತಿಗಳು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಆರು ಗಂಟೆ ಮಟ್ಟ ಏನೋ ಇರ್ತೈತೆ ಅದು. ನಡಕ ಎಲ್ಲ ಊಟದ್ದು ನಾಷ್ಟಾದ್ದು ಉಳ್ಕೊಳ್ಳೋದು ಎಲ್ಲ ಅವ್ರದ್ದು ವ್ಯವಸ್ಥೆ. ಮೂವತ್ತು ದಿನ ಬರೀ ಜಸ್ಟ್ ಐದನೇತಿ ಪಾಸ್ ಆದವ್ರನ್ನೂ ಬಂದರು ಅವ್ರು ಕಲಿಸ್ಕೊಡ್ತಾರೆ. ಹಂಗೈತೆ ನೋಡಿ ಸ್ನೇಹಿತರೆ. ಬರ್ರಿ, ಇದೊಂದು ನಿಮಗೆ ಲೈವ್ ಸ್ಟ್ರೀಮಿಂಗ್ ಒಳಗೆ ಹೇಳ್ಬೇಕು ಅನಿಸ್ತಾ ಹೇಳಿದೆ. ಆ ವಿಡಿಯೋ ಒಳಗೆ ನೀವು ಪೂರಾ ಡೀಟೇಲ್ ಹಾಕೇನು ಸ್ನೇಹಿತರೆ. ಅದೀಗ ಎಂಟು ಗಂಟೆಗೆ ನಾನು ಇದು ಮಾಡ್ತೇನೆ, ಅದು ಅಪ್ಲೋಡ್ ಆಗೈತಿ ಎಂಟು ಗಂಟೆಗೆ ಇವತ್ತು ಬಿಡ್ತೇನೆ. ಅದ್ರೊಳಗೆ ಫೋನ್ ನಂಬರ್, ಅಡ್ರೆಸ್, ರೂಟ್ ಸೆಟ್ಟಿಂದೆಲ್ಲ ಡೀಟೇಲ್ ಪ್ಲಸ್ ನಿಮಗೆ ಇದ್ರದ್ದು ಏನು ಅವ್ರು ಹೇಳಿದ ಮಾಹಿತಿನೂ ಅದಾವ ಅದ್ರಾಗ. ಆಮೇಲೆ ಅದ್ರ ಜೋಡಿ ಕೃಷಿ ಮೇಳ ಒಳಗೆ ಏನೇನು ಮತ್ತೇನೇನು ಬಂದಾವ ಅದು ಅದಾವ ನೋಡ್ರಿ. ವಿಡಿಯೋ ಲೈಕ್ ಅನ್ಸಿರ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ ಸ್ನೇಹಿತರೆ, ಇದನ್ನು ಮುಂದುವರ್ಸೋನೀಗ. ಇದೊಂದು ಹೇಳಬೇಕಾಗಿತ್ತು ನಿಮಗೆ, ಹೇಳಿದೆ. ನಮ್ಮ ಹಳಿಯಾಳದೊಳಗೆ ಅದ ರೂಟ್ ಸೆಟ್ ಅಂತ ಭಾಳ ಅದ್ಭುತವಾಗಿ ಮಾಡ್ಯಾರ. ಕಮೆಂಟ್ ಓದ್ತೇನೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಸೌಮ್ಯ ಅಂತೇಳಿ ಮಾಡಿದಾರೆ ಸ್ನೇಹಿತರೆ, ಸೌಮ್ಯ ಕಾರವಾರ ಅಂತೇಳಿ ಮಾಡಿದಾರೆ. ಏಳ್ನೂರ ಮೂವತ್ತು ರೂಪಾಯಿ ಮಾಡ್ಯಾರ ಅವ್ರು ಇದಕ್ಕೆ. ಆಮೇಲೆ ಪ್ರಣಬ್ ಪ್ರಣಬ್ ಜೋಶಿ ಅಂತ, ಪ್ರಣಬ್ ಜೋಶಿ ಅವ್ರು ಮಾಡ್ಯಾರ, ನಾಲ್ಕುನೂರ ಮೂವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರ. ಆಮೇಲೆ ಸುಮಲತಾ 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 ಅವ್ರು ಮಾಡ್ಯಾರ, ಎರಡು ನೂರ ಎಪ್ಪತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರ ಸುಮಲತಾ ಅವರ. ನೆಕ್ಸ್ಟ್ ತಡ್ರಿ, ಅಕ್ಷತಾ ಸಾಗರ್ ಅಂತ ಹೇಳಿ ಮಾಡಿದಾರೆ ಸ್ನೇಹಿತರ. ಅಕ್ಷತಾ ಸಾಗರ್ ಅವ್ರು ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡ್ಯಾರ. ಆಮೇಲೆ ಶಿರ್ಷಿಯಿಂದ ಯಾರಪ್ಪ ಶಿರ್ಷಿಯಿಂದ ರವಿಕುಮಾರ್ ರವಿಕುಮಾರ್ ಅವರು ಎಂಟುನೂರ ತೊಂಬತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರ. ಇದ್ರೊಳಗೆ ಒನ್ ಪರ್ಸೆಂಟ್ ಗೋಲ್ಡ್ ಇರ್ತೈತ, ನೆನಪಿರ್ಲ್ರಿ. ಇದ್ರೊಳಗೆ ಒನ್ ಪರ್ಸೆಂಟ್ ಗೋಲ್ಡ್ ಇರ್ತೈತೆ ಸ್ನೇಹಿತರ. ಇದ್ರೊಳಗೆ ಒನ್ ಪರ್ಸೆಂಟ್ ಗೋಲ್ಡ್ ಇರ್ತೈತಿ. ಆಮೇಲೆ ಏನೈತಲ್ಲ, ಇದು ಒಂದ್ ವರ್ಷ ವಾರಂಟಿನೂ ಇರ್ತೈತಿ ಇದಕ್ಕೆ, ಏನೂ ಆಗೋದಿಲ್ಲ, ನೀರೊಳಗೆ ಹಾಕಿರೋ ಏನೂ ಅಂತ ಹೇಳ್ಯಾರ ಅವ್ರು. ಒಟ್ಟ ನೀವು ಯೂಸ್ ಮಾಡಿ ನೋಡ್ರಿ. ಒಟ್ಟು ಅಲ್ಲಿ ಚಲೋ ಚಲೋ ಕ್ವಾಲಿಟಿ ಅದಾವ. ನೀವು ಆ ವಿಡಿಯೋ ನೋಡಿದ್ರಿ ಅಂದ್ರೆ ಈಗ ನಾ ಹಾಕಿಲ್ಲ ತಮ್ಲೇನ, ಇದೇ ನಂದು ಚಾನಲ್ ಒಳಗೆ ಅದು ಐತಿ. ನೀವು ಅದು ವಿಡಿಯೋ ಓಪನ್ ಮಾಡಿ ನೋಡ್ರಿ, ನಿಮಗೆ ಅದು ಅದ್ರೊಳಗೆ ಅದು ಮಸ್ತ್ ಐತೆ. ಆಮೇಲೆ ನಿಮ್ಗೆ ಟೈಮ್ ಸಿಕ್ಕಾಗ ನೋಡ್ರಿ. ಜಸ್ಟ್ ಅ ಸೆಕೆಂಡ್, ಇದೊಂದು ಇದನ್ನು ಓಪನ್ ಮಾಡ್ತೈತೆ. ಲಾವಣ್ಯ ಬಿಜಾಪುರ ಅಂತೇಳಿ ಮಾಡ್ಯಾರ ಸ್ನೇಹಿತರ. ಲಾವಣ್ಯ ಬಿಜಾಪುರ ಅವರು ಎಷ್ಟು ಮಾಡ್ಯಾರ, ಒನ್ ನೈಂಟಿ ಮಾಡ್ಯಾರ. ಲಾವಣ್ಯ ಬಿಜಾಪುರ ಒನ್ ನೈಂಟಿ ಮಾಡ್ಯಾರ, ಉಲ್ಟಾ ಕಾಣ್ತೈತಿ ಇದು. ಲಾವಣ್ಯ ಬಿಜಾಪುರ ಅವರು ಒನ್ ನೈಂಟಿ ರುಪೀಸ್ ಮಾಡ್ಯಾರ. ಆಮೇಲೆ ಇವ್ರು ಯಾರಪ್ಪ, ಅತ್ನಿ ಅತ್ನಿಯಿಂದ ಶ್ರೀನಾಥ್ ಗೌಡ, ಅತ್ನಿಯಿಂದ ಶ್ರೀನಾಥ್ ಗೌಡ ಅವ್ರು ಮಾಡ್ಯಾರ, ಆರ್ನೂರ ಐವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ ಇದು. ನೆಕ್ಸ್ಟ್ ಏನಪ್ಪ ಹೆಸರಿದೆ, D J Kumar, D J Kumar ಅಂತೇಳಿ ಮಾಡ್ಯಾರ ಸ್ನೇಹಿತರೆ. ಡಿ ಜೆ ಕುಮಾರ್ ಅವರು ಇವ್ರು ಮಾಡ್ಯಾರ ಟೂ ನೈಂಟಿ ಒನ್, ಒಂದು ರೂಪಾಯಿ ಹೆಚ್ಚಿಗೆ ಮಾಡ್ಯಾರ, ಟೂ ನೈಂಟಿ ಒನ್ ಮಾಡ್ಯಾರ ಸ್ನೇಹಿತರೆ ಅವರು. ಓಕೆ, ನೆಕ್ಸ್ಟ್ ತಡ್ರಿ. ಓಕೆ, ರಾಜಶ್ರೀ ದಾಂಡೇಲಿ, ದಾಂಡೇಲಿಯಿಂದ ರಾಜಶ್ರೀ ಅವ್ರು ಮಾಡ್ಯಾರ. ದಾಂಡೇಲಿ ಅವರು ಇವ್ರು ಮಾಡ್ಯಾರ ನಾಲ್ಕುನೂರ ಐವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ ರಾಜಶ್ರೀ. ಆಮೇಲೆ ಪ್ರೇಮ್ ಕುಮಾರ್ ಸಾಯಿ ಅಂತ, ಪ್ರೇಮ್ ಕುಮಾರ್ ಸಾಯಿ ಇವರು ಏಳ್ನೂರ ಅರವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ, ಪ್ರೇಮ್ ಕುಮಾರ್ ಸಾಯಿ ಅವರು. ನೆಕ್ಸ್ಟ್, ಓಕೆ, ನೆಕ್ಸ್ಟ್ ಇದು ಯಾರಪ್ಪ ಇವರು, ಹುಬ್ಬಳ್ಳಿಯಿಂದನೇ ಇನ್ನೊಬ್ರು ಮಾಡ್ಯಾರ ಸ್ನೇಹಿತರೆ. ಇವ್ರ ಹೆಸರು ಅದ ಇದನ್ ಮಾಡ್ಯಾರಪ್ಪ, ಮ್ಯಾಲ ಏನ್ ಬರ್ದಾರಪ್ಪ ಇವ್ರು, K K T M K T M Sumu ಅಂತೀವಿ, K P T M Sumu ಅವ್ರು ಅಂತೀರ. ಕೆ ಟಿ ಎಂ ಸುಮು ಅವರು ಐದ್ನೂರ ಐವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ. ಆಮೇಲೆ ಹಳಿಯಾಳದಿಂದ ರಾಜಶ್ರೀ ಗೌಡ, ರಾಜಶ್ರೀ ಗೌಡ ಅವರು ಏಳ್ನೂರ ಐವತ್ತು ರೂಪಾಯಿ ಮಾಡ್ಯಾರ. ಆಮೇಲೆ ಇನ್ನೊಬ್ರು ಯಾರು ಮಾಡ್ಯಾರಪ್ಪ ಅವ್ರು, ಇಲ್ಲ Haliyal ಕಡೆನೇ ಇನ್ನೊಂದು ಐತಿ ಸ್ನೇಹಿತರೆ, ತೇರ್ಗಾಂವ್ ಅಂತ ಐತಿ, ಅಲ್ಲಿಂದ ಒಬ್ರು ಮಾಡ್ಯಾರ. ರಾಣಿ ಮುಖರ್ಜಿ, ರಾಣಿ ಮುಖರ್ಜಿ ಹೀರೋಣಿ ಅಲ್ ಮತ್ರಿ ಇವ್ರ, ಅವ್ರ ಅಡ್ರೆಸ್ ರಾಣಿ ಮಿರಾಶಿ ಇರ್ಬೇಕದ, ಮಿರಾಶಿನ ಅದ ಆಕ್ಚುಲಿ, ರಾಣಿ ಮಿರಾಶಿ ಅವ್ರದ, ಮುಖರ್ಜಿ ಅವರಲ್ಲ. ನಮಗದ ಹೀರೋಣಿ ಮೊದ್ಲು ನಾವು ಪಿಕ್ಚರ್ ನೋಡ್ತಿತ್ತಲ್ಲ ಆಗಿನ ಕಾಲದಾಗಿನ ಹೀರೋಣಿ ಅವ್ರ. ಇವ್ರು ಮಾಡ್ಯಾರ three ninety nine, three ninety nine. Okay ಸ್ನೇಹಿತರೆ, ಇದಾತ. ನೆಕ್ಸ್ಟ್ ನೆಕ್ಸ್ಟ್ ಯಾರಪ್ಪ ಇವ್ರ, ಹ್ಮ್ ಧಾರವಾಡದಿಂದ ಧಾರವಾಡದಿಂದ ರಾಜಶೇಖರ್ ಅಂತೇಳಿ ಮಾಡ್ಯಾರ, ಆರ್ನೂರ ಐವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ ರಾಜಶೇಖರ್ ಅವ್ರ. ಆಮೇಲೆ ನೆಕ್ಸ್ಟ್ ಇನ್ನೊಬ್ರ ಹೆಸರು ಎಂತ, ಸುಮಾ, ಸುಮಾ ಎಸ್ ಅಂತೇಳಿ ಮಾಡ್ಯಾರ ಸ್ನೇಹಿತರೆ. ಇವರು ಫೋರ್ ನೈಂಟಿ ನೈನ್ ಮಾಡ್ಯಾರ ಸುಮಾ ಅವ್ರ. ಆಮೇಲೆ ನೆಕ್ಸ್ಟ್ ಫ್ರಾನ್ಸಿಸ್, ಫ್ರಾನ್ಸಿಸ್ ಡಿಸೋಜಾ ಅಂತ ಇವರು ಒಂಬತ್ನೂರು ರೂಪಾಯಿ ಮಾಡ್ಯಾರ ಸ್ನೇಹಿತರೆ, ಒಂಬತ್ನೂರು ರೂಪಾಯಿ ಕಮೆಂಟ್ ಹಾಕ್ಯಾರ. ಆಮೇಲೆ ಒಬ್ರು ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ. ಇವ್ರ ಹೆಸರು ಏನೈತಿ, ರಾಜಪ್ಪ, ರಾಜಪ್ಪ ಅಂತ ನೋಡ್ರಿ, ರಾಜಪ್ಪ ಅಂತ ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ ಇವರು. ನೆಕ್ಸ್ಟ್ ಇವ್ರು ಯಾರಪ್ಪ, ಇನ್ನ ಆರು ಮಂದಿ ಉಳ್ದಾರ ಸ್ನೇಹಿತರೆ, ಇನ್ನ ಇನ್ನು ಸಿಕ್ಸ್ ಮಂದಿ ಉಳ್ದಾರ ಲಾಸ್ಟ್.
ಇವ್ರು ಪೂಜಾ ಅಂತ ನೋಡ್ರಿ, ಪೂಜಾ ಅವ್ರು ಮಾಡ್ಯಾರ ಎರಡು ನೂರ ಅರವತ್ತು ರೂಪಾಯಿ ಮಾಡ್ಯಾರ ಪೂಜಾ ಅವ್ರು. ಆಮೇಲೆ ಬಂಗಾರ ಕಂಡಂಗೆ ಕಾಣ್ತೈತಿ ಇದು ನೋಡ್ರಿಲ್ಲ, ಹೆಂಗೆ ಕಾಣ್ತೈತೆ ಸ್ನೇಹಿತರೆ, ಎಷ್ಟು ಇರ್ಬೋದು ಇದು ನೋಡ್ರಿಲ್ಲ. ಓಕೆ, ನಾ ಇದಕ್ಕೆ ಅವರು ಡಿಸ್ಕೌಂಟ್ ರೇಟ್ ಹೇಳ್ಯಾರ, ಅದನ್ನ ಹೇಳೋದಿಲ್ಲ. ಇದ್ರದ್ದು ಒರಿಜಿನಲ್ ಪ್ರೈಸ್ ಹೊರಗಡೆ ನೀವು ತೊಗೊಂಡ್ರೆ ಏನೈತಲ್ಲ ಅದನ್ನ ಕಂಪೇರ್ ಮಾಡಿ. ನೀವು ಹೊರಗೆ ಅಂಗಡ್ಯಾಗ ಹೋದ್ರೆ ಏನು ಕೊಡ್ತಿರಲ್ಲ ದುಡ್ಡು ಹಿಂಗೆ, ಅದು ಕಂಪೇರ್ ಮಾಡಿ. ಓಕೆ, ನೆಕ್ಸ್ಟ್ ಸ್ನೇಹಿತರೆ, ನೆಕ್ಸ್ಟ್ ಇನ್ನು ಐದು ಮಂದಿ ಉಳಿದ್ರೆ ಇವ್ರು ಯಾರಪ್ಪ, ಧನಂಜಯ್ ಪಾಟೀಲ್. ಧನಂಜಯ್ ಪಾಟೀಲ್ ಅವ್ರು ಮಾಡ್ಯಾರ ಹದಿನೈದು ನೂರ ಇಪ್ಪತ್ತೆರಡು ರೂಪಾಯಿ ಮಾಡ್ಯಾರ ಧನಂಜಯ್ ಪಾಟೀಲ್ ಅವ್ರು. ಆಮೇಲೆ ಒನ್ ಪರ್ಸೆಂಟ್ ಗೋಲ್ಡ್ ಐತಂದ್ರೆ ಮತ್ತೆ ಸ್ವಲ್ಪ ಅದು ಕನ್ಫ್ಯೂಸ್ ಆಕೈತೆ ಸ್ನೇಹಿತರೆ, ಅದು ಒನ್ ಪರ್ಸೆಂಟ್ ಗೋಲ್ಡ್ ಅಂದರೆ ಧನಂಜಯ್ ಪಾಟೀಲ್ ಅವ್ರು. ಆಮೇಲೆ ಸುಕುಮಾರ್ ಅಂತೇಳಿ ಮಾಡ್ಯಾರ ಸ್ನೇಹಿತರೆ, ಸುಕುಮಾರ್ ಪಾಟೀಲ್, ಸುಕುಮಾರ್ ಪಾಟೀಲ್ ಗೌಡ ಇವರು ಎಷ್ಟು ಮಾಡ್ಯಾರ ಅಂದ್ರೆ ಇವ್ರು ಮಾಡ್ಯಾರ ಮುನ್ನೂರ ಏನಿದೆ ಅಡ್ಡ ಫಿಗರ್ ಬಂದೈತೆ, ಮುನ್ನೂರ ಅರವತ್ತೈದು ರೂಪಾಯಿ ಅಡ್ಡ ಫಿಗರ್ ಬಂದೈತೆ ಸ್ನೇಹಿತರೆ, ಮೂರ್ನೂರ ಅರವತ್ತೈದು ರೂಪಾಯಿ ಮಾಡ್ಯಾರ. ಆಮೇಲೆ ಇವ್ರು ಏನಪ್ಪ ಸುಧಾರಾಣಿ ಬೆಟಗೇರಿ ಅವ್ರು ಮಾಡ್ಯಾರ ಎರಡ್ನೂರು ರೂಪಾಯಿ ಮಾಡ್ಯಾರ. ಆಮೇಲೆ ನೆಕ್ಸ್ಟ್ ಓಕೆ ಸ್ನೇಹಿತರೆ, ಲಾಸ್ಟ್ ಕಮೆಂಟ್ ಲಾಸ್ಟ್ ಕಮೆಂಟ್ ಇವತ್ತು ಜಾನುಶ್ರೀ ಅಂತ ಸ್ನೇಹಿತರೆ, ಜಾನುಶ್ರೀ ಅವ್ರು ಮಾಡ್ಯಾರ ಏಳ್ನೂರ ತೊಂಬತ್ತು ರೂಪಾಯಿ ಮಾಡ್ಯಾರ. ಓಕೆ ಸ್ನೇಹಿತರೆ, ಇದ್ರೊಳಗೆ ಫೈನಲ್ ರೇಟ್ ಹೇಳ್ಬಿಡ್ತೇನೆ ನಾನು ಇದ್ರದ್ದು, ಇನ್ನು ನಿಮಗೆ ಕಾಸೋಂಗಿಲ್ಲ ಈ ಥರದ್ದು. ನಾ ಈಗ ಓಕೆ ನೋಡಿದ್ರಲ್ಲ, ಇವ್ರದೆಲ್ಲ ಹೆಸರು ಓದಿದ್ದು ಸ್ನೇಹಿತರೆ, ಅನೌನ್ಸ್ ಮಾಡ್ತೀನಿ ಒಂದು ಸೆಕೆಂಡ್. ಇದ್ರದ್ದು ನೋಡ್ರಿ ಪ್ಯಾಕಿಂಗ್ ಹಂಗೆ ಐತೆ ಸ್ನೇಹಿತರೆ. ಇದ್ರ ಇದು ನೋಡ್ರಿ ರಿಯಾ ಪಾವನ್ ಬಾಯ್ ಶ್ರೀ ನೋಡ್ರಿ ಹೆಂಗೈತಿ ಇದು. ಒಂದ್ಸಲ ಇದನ್ನ ಚೆನ್ನಾಗಿ ನೋಡ್ರಿ, ನೀಟಾಗಿ ಹೆಂಗೈತೆ ನೋಡ್ರಿ, ಎಷ್ಟು ನೀಟ್ ಐತೆ ನೋಡ್ರಿ. ಇಲ್ಲ ಜುಮ್ಕಿ ಇಲ್ಲ ಅದಾವ ನೋಡ್ರಿ, ನೋಡ್ರಿ ಜುಮ್ಕಿ. ಒಂದು ಸೆಕೆಂಡ್ ಸ್ನೇಹಿತರೆ, ಜಸ್ಟ್ ಹಂಗ ಹಂಗ ತೋರಿಸ್ತೀನಿ ನಿಮ್ಗೆ, ಜಸ್ಟ್ ಪ್ಲಾಸ್ಟಿಕ್ ಒಳಗಿನಕ್ಕಿಂತ ಕ್ಲಿಯರ್ ಆಗಿ ನೋಡ್ರಿ ಹೆಂಗೈತೆ ನೋಡಿ ಸ್ನೇಹಿತರೆ, ನೋಡ್ರಿ ನೋಡ್ರಿ ಸ್ನೇಹಿತರೆ, ಕ್ವಾಲಿಟಿನೂ ಬೆಸ್ಟ್ ಐತೆ ಸ್ನೇಹಿತರೆ ನೋಡ್ರಿ, ಎಕ್ದಮ್ ಬೆಸ್ಟ್ ಕ್ವಾಲಿಟಿನ, ಅದ್ಭುತವಾದ ನೆಕ್ಲೆಸ್ ನೋಡ್ರಿ. ಇದು ಕಟ್ಟೋದು ಇದು ಇದೆ ನೋಡ್ರಿ, ಜುಮ್ಕಿ ಇಲ್ಲ ಆ ಥರ.
ಓಕೆ, ಇಲ್ಲ ಐತೆ ಜಮ್ಕಿದೆ. ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಅದ್ಭುತವಾಗಿದೆ ಸ್ನೇಹಿತರೆ, ವೆರಿ ಗುಡ್. ಓಕೆ, ಒಂದು ಸೆಕೆಂಡ್ ಸ್ನೇಹಿತರೆ, ಇದನ್ನ ಹಾಕ್ತೀನಿ. ಹಾಕಿ ನಿಮಗೆ ಇನ್ನಾರು ಅನೌನ್ಸ್ ಮಾಡ್ತೀನಿ. ನೆಕ್ಸ್ಟ್ ಇದ್ರೊಳಗೆ ನೆಕ್ಸ್ಟ್ ವಿಡಿಯೋ ಒಳಗೆ ನಾ ಈಗ ಏನು ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಒಳಗೆ ಒಂದು ಇನ್ನೊಂದು ವಿಶೇಷವಾದದ್ದು ಇದೈತಿ, ತೋರಿಸ್ತೀನಿ ಲೈವ್ ಸ್ಟ್ರೀಮಿಂಗ್ ಒಳಗೆ ಬಂದಾಗ. ಇದ್ರದ್ದು ವಿನ್ನರ್ ಅನೌನ್ಸ್ ಮಾಡೋಣ ಸ್ನೇಹಿತರೆ, ಭಾಳ ತಾತ. ಯಾಕಂದ್ರೆ ಮತ್ತೆ ಈಗ ಮುಂದಿನ ವಿಡಿಯೋ ಅದನ್ನು ನಾನು ಸ್ವಲ್ಪ ಕೆಲಸನೂ ಆಯ್ತು, ಅದ್ರದ್ದು ಅಪ್ಲೋಡು ಮಾಡ್ತೀನಿ. ಅಪ್ಲೋಡ್ ಆಗಿದೆ, ಸ್ವಲ್ಪ ಅದನ್ನು ಫಿನಿಶಿಂಗ್ ಕೊಡೋದೈತೆ ಸ್ನೇಹಿತರೆ. ಅದು ಎಂಟು ಗಂಟೆಗೆ ಬಿಡ್ದೇನೆ ಸ್ನೇಹಿತರೆ. ಅದು ನೋಡ್ರಿ, ಉದ್ಯೋಗ ಯಾರ್ಯಾರಿಗೆ ಜಾಬ್ ಬೇಕಲ್ಲ, ಅದು ಅದ್ಭುತವಾದ ಸುವರ್ಣ ಅವಕಾಶ ನೋಡ್ರಿ ಸ್ನೇಹಿತರೆ. ಅವ್ರದ್ದು ಊಟ, ಉಳ್ಕೊಳಕ್ಕೆ ವ್ಯವಸ್ಥೆ, ಮೂವತ್ತು ದಿನದ ಕೋರ್ಸ್ ಐತಿ, ಹದಿಮೂರು ದಿನದ ಕೋರ್ಸ್ ಐತಿ, ನಲ್ವತ್ತೆರಡು ದಿನದ ಕೋರ್ಸ್ ಐತಿ. ಆರಾಮ್ಶೀರ್ ಇರ್ಬೋದು, ಸೇಫ್ಟಿ ಐತಿ. ನೀವು ನೋಡಿರ್ಬೋದು Haliyal ರೂಟ್ ಸೆಟ್ ನೋಡಿರ್ಬೋದು ನೀವು. ದಾಂಡೇಲಿ ರೋಡಿಗೆ ಐತಿ ಸ್ನೇಹಿತರೆ. ಅದು Haliyal ದಾಟಿದ ಮೇಲೆ ದಾಂಡೇಲಿ ಹೋಗ್ತಾರಲ್ಲ, ಲೆಫ್ಟ್ ಸೈಡಿಗೆ ಬರ್ತೈತೆ ಅದು. ಶ್ರೀ ಆರ್ ವಿ ದೇಶಪಾಂಡೆ ಅವ್ರದ್ದು ಇದ್ರದ್ದು. ಆಮೇಲೆ ಅದಕ್ಕೆ ತಕ್ಕಂಗೆ ನಿಮಗೆ ನಿಮಗೆ ಯಾವ್ದು ಅನುಕೂಲ ನೀವು ಆರಾಮ ಸ್ವ ಉದ್ಯೋಗ ಮನೆಯೊಳಗೆ ಮಾಡ್ಬೋದು. ಸ್ವ ಉದ್ಯೋಗ ಮಾಡಿ ಸ್ವಾವಲಂಬಿಗಳಾಗಿ, ಹಿಂಗೆ ಕಾನ್ಸೆಪ್ಟ್ ಐತೆ ಸ್ನೇಹಿತರೆ. ಅದು ನೀವು ನೋಡ್ರಿ. ಓಕೆ ಸ್ನೇಹಿತರೆ, ಒಂದು ಸೆಕೆಂಡ್ ಇದನ್ನು ಅನೌನ್ಸ್ ಮಾಡ್ತೀನಿ. ನಾ ಇದು ಅನೌನ್ಸ್ ಮಾಡಿದ್ಮೇಲೆ ಸ್ನೇಹಿತರೆ ನನ್ನ ನಂಬರಿಗೆ ನಿಮ್ಮ ಪೂರಾ ಅಡ್ರೆಸ್ ಕಳಿಸ್ರಿ. ಯಾಕಂದ್ರೆ ಅದು ನನಗೆ ಏನಾಗ್ತೈತಿ, ಅದನ್ನು ಕಳಿಸ್ಕೊಡಕ್ಕೆ ಅನುಕೂಲ ಆಗ್ತೈತೆ ಸ್ನೇಹಿತರೆ. ನೀವು ಕಳಿಸ್ಕೊಟ್ರಿ ಅಂದ್ರೆ ಅದ್ರ ಸಲುವಾಗಿ. ಫೋನ್ ನಂಬರ್ ಬರ್ಕೊರಿ ಸ್ನೇಹಿತರೆ, seven eight two nine double one seven two one six. ಆ ನಂಬರಿಗೆ ವಾಟ್ಸಪ್ ಮಾಡಿರಿ. ವಿನ್ನರ್ ಯಾರಾಗಿರ್ತಾರಲ್ಲ ಅವ್ರದ್ದು ನಂಬರ್ಲೆ ನಂಗೆ ವಾಟ್ಸಪ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕಂತೇಳಿ ಕಮೆಂಟು ಮಾಡಿರಿ ಈ ವಿಡಿಯೋಕ್ಕೆ. ಆ ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ಆಮೇಲೆ ಕೃಷಿ ಮೇಳಕ್ಕೆ ಹೋಗ್ಬೇಕಾಗಿತ್ತು ನೀವು, ಭಾರಿ ಅದ್ಭುತವಾಗೈತಿ. ಹೋಗೋಕ್ಕಾಗಿಲ್ಲ ಅಂತ ಅವರಿಗೆ ವಿಡಿಯೋ ಮಾಡೇನಿ, ಆರಾಮ್ ಎಂಜಾಯ್ ಮಾಡಿರಿ. ಅವ್ರ ಫೋನ್ ನಂಬರ್ಗಳು ಹಾಕೀನಿ, ನಿಮ್ಗೆ ಏನಾರ ಐಟಮ್ ಅದು ಬೇಕಂದ್ರೆ ನೀವು ತೊಗೋಬೋದು ಸ್ನೇಹಿತರೆ. ಒಂದು ಸೆಕೆಂಡ್ ಒಂದು ಸೆಕೆಂಡ ಸ್ನೇಹಿತರೆ, ಒಂದು ಹೇಳ್ಬಿಡ್ತೀನಿ. ಎರಡು ದಿನ ಮೊದಲ ಮಾಡ್ಬೇಕಾಗಿತ್ತು ಸ್ನೇಹಿತರೆ, ನಾ ಯಾಕಂದ್ರೆ ಭಾಳ ಬ್ಯುಸಿ ಇದ್ದಿದ್ದಕ್ಕೆ ಒಂದು ದಿನ ಲೇಟ್, ಎರಡು ದಿನ ಲೇಟ್ ಆಗೈತಿ. ಲೈವ್ ಸ್ಟ್ರೀಮಿಂಗ್ ಮಾಡೋಕೆ ಟೈಮ್ ಸಿಕ್ಕಿಲ್ಲ, ಆದರೆ ಕ್ಲಿಯರ್ ಮಾಡೋದಂತ ಸ್ನೇಹಿತರೆ ಅದನ್ನು.
ವಿನ್ನರ್ ಯಾರಂದ್ರೆ ಸ್ನೇಹಿತರೆ ಇಲ್ಲ ಐತಿ ನೋಡ್ರಿ. ಈ ಥರದ ಎಕ್ಸಾಕ್ಟ್ ರೇಟ್ ಫೈವ್ ಫಿಫ್ಟಿ ಐತಿ, ಐದುನೂರ ಐವತ್ತು ಐತಿ. ತನು ಪಾಟೀಲ್ ಅವ್ರು ಐದುನೂರ ಅರವತ್ತು ಮಾಡ್ಯಾರ ಸ್ನೇಹಿತರ. ಐದುನೂರ ಅರವತ್ತು ತನು ಪಾಟೀಲ್ ಅವ್ರು ಮಾಡ್ಯಾರ. ಹನ್ನೊಂದು ದಿನದ ಹಿಂದೆ ಮಾಡ್ಯಾರ ಸ್ನೇಹಿತರು ಅವ್ರು. ಅಗದಿ ಎಕ್ಸಾಕ್ಟ್ ಒಂದು ಹತ್ತು ರೂಪಾಯಿ ಸನೇಕ್ ಇರುವಂಗೆ three fifty, three five fifty, five sixty, ಐದುನೂರ ಐವತ್ತು ಅದ್ರ ಪ್ರೈಸ್ ಐತೆ ಸ್ನೇಹಿತರೆ. ಹೊರಗಡೆ ಕೊಡೋದು ಐದುನೂರ ಐವತ್ತು ರೂಪಾಯಿ ಇದ್ದಿದ್ದು ಇವ್ರು ಐದುನೂರ ಅರವತ್ತು ರೂಪಾಯಿ ಮಾಡ್ಯಾರ ಸ್ನೇಹಿತರೆ. ಅವರಿಗೆ ನಾವು ಕಂಗ್ರ್ಯಾಚುಲೇಷನ್ ಹೇಳ್ತೇನೆ ಸ್ನೇಹಿತರೆ. ಎಲ್ಲರೂ ಕಮೆಂಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ಮೇಲೆ ಏನು ಮಾಡ್ತೀನಿ, ಐದು ವಿನ್ನರ್ ಇಡ್ತೀನಿ ಸ್ನೇಹಿತರೆ, ಐದು ವಿನ್ನರ್. ಯಾಕಂದ್ರೆ ಭಾಳ ಮಂದಿ ಕಮೆಂಟ್ ಮಾಡ್ತಾರಲ್ಲ, ಒಂದು ಒಬ್ಬೊಬ್ಬರು ಒಬ್ಬೊಬ್ರದ್ದು ಆದ್ರೆ ಇದಾಗ್ಬಿಡ್ತೈತಿ. ಅದಕ್ಕೆ ಏನು ಮಾಡ್ತೀನಿ, ಐದು ಐಟಮ್ ತರ್ತೀನಿ ಸ್ನೇಹಿತರೆ, ಐದು ಐಟಮ್ ತರ್ತೀನಿ. ಆ ವಿಡಿಯೋ ಒಳಗೆ ನಾನು ಐದು ಐಟಮದ್ದು ಒಂದೊಂದು ರೇಟ್ ಹೇಳಿರ್ತೀನಿ, ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟಿಂಗ್ ಅಂತೇಳಿ. ಸ ನೂರಿಂದ ಸಾವಿರ ಅಂತ ಈಗ ಹೆಂಗೆ ನಾ ಇದು ನೆಕ್ಲೆಸ್ದು ಹೇಳಿದೆಲ್ಲ, ಈ ನೆಕ್ಲೆಸ್ದು ಹೇಳಿದ್ನಲ್ಲ ನೂರಿಂದ ಸಾವಿರ ಅಂತೇಳಿ. ಈಗ ಹೆಂಗೆ ಅದಕ್ಕೆ ಸನೇಕ್ ಪಟ್ಟದ್ದು ಹೇಳಿದ್ರಲ್ಲ ನೀವು, ಆ ಥರ ಒಂದು ಐದು ಐಟಮದ್ದು ಹೇಳ್ತೇನೆ ಸ್ನೇಹಿತರೆ. ಐದು ಮಂದಿ ವಿನ್ನರ್ ಮಾಡೋಣ ನೆಕ್ಸ್ಟ್ ವಿಡಿಯೋ ಒಳಗೆ. ಸ್ಟೇಷ್ನರಿದಾಗ್ಬೋದು, ಸೀರೆನೂ ಆಗ್ಬೋದು, ಅಥವಾ ಮತ್ತೇನು ಬ್ಯೂಟಿ ಪ್ರಾಡಕ್ಟು ಆಗ್ಬೋದು, ಏನೋ ಆಗ್ಬೋದು. ಒಟ್ಟು ನಾ ಈಗ ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡ್ತೇನೆ ನೋಡ್ತೇನೆ ಸ್ನೇಹಿತರೆ. ಐದು ಐಟಮ್ ತೊಗೋತೇನೆ ಸ್ನೇಹಿತರನ್ನ, ಆ ಥರದ ಐದರದ್ದು ರೇಟ್ ಹೇಳಿರ್ತೀನಿ. ಐದು ಮಂದಿ ವಿನ್ನರ್ ಮಾಡೋಣ ನೆಕ್ಸ್ಟ್ ಟೈಮ್. ಆಮೇಲೆ ಇವ್ರು ತನು ಪಾಟೀಲ್ ಅವ್ರಿಗೆ ಕಂಗ್ರ್ಯಾಚುಲೇಷನ್. ತನು ಪಾಟೀಲ್ ಅವ್ರು ನೀವು ಎಲ್ಲದೀರಿ, ಯಾವ ಊರ್ನ್ಯಾಗ ಅದೀರಿ, ಏನೈತಲ್ಲ ಎಲ್ಲ ಅಡ್ರೆಸ್ ಹಾಕಿ ಸ್ನೇಹ ಅಡ್ರೆಸ್ ಹಾಕಿ ನನಗೆ ಒಂದು ವಾಟ್ಸಪ್ ಮಾಡಿರಿ. ಆದಷ್ಟು ಲಘು ನಿಮಗೆ ಇದನ್ನು ಕಳಿಸ್ಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಸ್ನೇಹಿತರೆ. ಎಂಟು ಗಂಟೆಗೆ ಮತ್ತೊಂದು ವಿಡಿಯೋ ಬರ್ತೈತಿ, ಅದನ್ನು ನೋಡಿರಿ, ಫಾರ್ವರ್ಡ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಸರ್ಕಲಿಗೆ ಫಾರ್ವರ್ಡ್ ಮಾಡಿರಿ. ನೀವು ಏನರ ವೆಲ್ ಸೆಟ್ಲ್ ಆಗಿದ್ರೆ ಇನ್ನೊಬ್ರು ಯಾರು ಉದ್ಯೋಗ ಮಾಡ್ತೇನೆ ಅಂದ್ರೆ ಆ ವಿಡಿಯೋಸ್ ಫಾರ್ವರ್ಡ್ ಮಾಡಿರಿ. Thank you very much ಸ್ನೇಹಿತರೆ. ಆರಾಮಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಚೆಂದಾಗಿರಿ. ತನು ಪಾಟೀಲ್ ಅವರು ನನ್ನ ನಂಬರಿಗೆ ಇನ್ನೊಂದ್ಸಲ ಹೇಳ್ತೇನೆ, number seven eight two nine double one seven two one six, Ashok Betageri ಅಂತೇಳಿ ಬರ್ತೈತಿ ಟ್ರೂ ಕಾಲರ್ ಒಳಗೆ. ಅದಕ್ಕೆ ವಾಟ್ಸಪ್ ಮಾಡಿರಿ, ನಿಮ್ಮ ಅಡ್ರೆಸ್ ಎಲ್ಲ ಫೋನ್ ನಂಬರ್ ಹಾಕಿ, ನಾನು ನಿಮಗೆ ಅದನ್ನು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ ಸ್ನೇಹಿತರೆ. Thank you very much ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.